ಹಿಂದಿನ ವಿಡಿಯೋದಲ್ಲಿ ನನಗೆ ತುಂಬ ಜನ ಕೇಳಿದರು, ಏರ್ ಫಾಲ್ಗೆ ಏನಾದರೂ ಹೇಳಿ ಮೇಡಮ್, ತುಂಬಾ ತಲೆ ಕೂದಲು ಉದುರ್ತಾ ಇದೆ ಅಂತ. ನಾನು ತುಂಬ ಹೋಮ್ ರೆಮಿಡಿಗಳನ್ನು ಮಾಡಿ ತೋರಿಸಿದ್ದೀನಿ, ತುಂಬ ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ. ಅದ್ರ ಜೊತೆ ಇದನ್ನು ಕೂಡ ಶುರು ಮಾಡಿ ತುಂಬ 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 ಒಳ್ಳೆ ರಿಸಲ್ಟ್ ಸಿಗುತ್ತೆ. ಎಲ್ರಿಗೂ ನಮಸ್ಕಾರ, welcome back my YouTube channel. ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನಾನು ರೇಖಾ. ಬನ್ನಿ ಇವತ್ತಿನ ವಿಡಿಯೋನ ತಡ ಮಾಡದೆ ಶುರು ಮಾಡೋಣ. ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಖಂಡಿತ ಈ ಒಂದು ರೆಸಿಪಿನ ಮನೇಲಿ ಟ್ರೈ ಮಾಡಿ, ಇದು ಭಾಳ ಭಾಳ ಒಳ್ಳೆಯದು ದೇಹಕ್ಕೆ. ಈ ಚಳಿಗಾಲದಲ್ಲಿ ಖಂಡಿತ ಇದನ್ನೆಲ್ಲ ತಿನ್ನಬೇಕು. ಇದಕ್ಕೇನು ಅಪಾರ ಖರ್ಚಾಗೋದಿಲ್ಲ, ತುಂಬ ಕಡಿಮೆ ಖರ್ಚಲ್ಲಿ ನೀವು ತಿಂಗಳಾನ್ಗಟ್ಟಲೆ ಇಟ್ಕೊಂಡು ತಿನ್ನೋವಂಥ ಒಂದು ಒಳ್ಳೆ ಹೆಲ್ತಿ ಸ್ನ್ಯಾಕ್ಸ್ ಆಗುತ್ತೆ ಇದು. ನಿಮಗೆ ಬ್ರೇಕ್ಫಾಸ್ಟ್ ಜೊತೆ ತಿನ್ನಬೇಕು. ಬನ್ನಿ ವಿಡಿಯೋನ ಶುರು ಮಾಡೋಣ. ಮೊದಲಿಗೆ ನಾನಿಲ್ಲಿ ಜಗತ್ತಿನ ಶಕ್ತಿಶಾಲಿ ಬೀಜಗಳಲ್ಲಿ ಒಂದಾದಂಥ ಆಳ್ವಿ ಬೀಜನ ತಗೊಂಡಿದ್ದೀನಿ. ಐವತ್ತು ಗ್ರಾಮ್ ಈ ಒಂದನ್ನ ತಗೊಂಡಿದ್ದೀನಿ.
ಆಳವಿ ಬೀಜ.
ಇದನ್ನು ಆಲಿಮ್ ಸೀಡ್ಸ್ ಅಂತ ಕೂಡ ಕರೀತಾರೆ. ಇದಕ್ಕೇನಿಲ್ಲ, ಅದೇ ಕಪ್ಪಲ್ಲಿ ಒಂದು ಕಪ್ ಆಗುವಷ್ಟು ನೀರನ್ನ ಹಾಕ್ಬಿಟ್ಟು ನಾನು ಇದನ್ನು ನೆನೆಸಿ ಇಡ್ತಾ ಇದ್ದೀನಿ. ಇದು ನೆಂದ ಮೇಲೆ ಯಾವ ರೀತಿ ಇರುತ್ತೆ ಅಂದರೆ, ನಮಗೆ ಚಿಯಾ ಸೀಡ್ಸ್ ಮತ್ತು ಕಾಮ ಕಸ್ತೂರಿ ಬೀಜ ನೆಂದರೆ ಒಂದು ಸ್ಟಿಕ್ಕಿನೆಸ್ ಬರುತ್ತಲ್ವ, ಅದೇ ಥರ ಇರುತ್ತೆ. ಎರಡು ಅವರ್ ನೆಂದರೆ ತುಂಬ ಒಳ್ಳೆಯದು ಅಂತ ನೆನೆಸಿಡ್ತಾ ಇದ್ದೀನಿ. ಇದು ಸೈಡಲ್ಲಿರಲಿ. ಈಗ ನಾನು ಒಲೆ ಮೇಲೆ ಒಂದು ಬಾಣಲಿನ ಇಟ್ಕೊಂಡು ನೂರು ಗ್ರಾಮ್ ಆಗುವಷ್ಟು ಅಗಸೆ ಬೀಜ ಫ್ಲ್ಯಾಕ್ಸ್ ಸೀಡ್ಸ್ನ ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಹುರ್ಕೋಬೇಕು, ಚೆನ್ನಾಗಿ ಒಳ್ಳೆ ಹದವಾಗಿ ಹುರ್ಕೋಬೇಕು ಇದನ್ನು. ಇದರಲ್ಲೂ ಕೂಡ ಒಮೆಗಾ ತ್ರೀ ಇರೋದ್ರಿಂದ ಇದು ನಮ್ಮ ಕೂದಲು ಮತ್ತು ನಮ್ಮ ಸ್ಕಿನ್ಗಂತೂ ತುಂಬಾ ಒಳ್ಳೆಯದು. ತುಂಬ ಜನ ಇದ್ರ ಜೆಲ್ಲೆಲ್ಲ ತೊಗೊಂಡು ಬಳಸ್ತಾರೆ ನೋಡಿ. ಈ ರೀತಿಯಾಗಿ ಚಟಪಟ ಚಟಪಟ ಅಂತ ಸಿಡಿಬೇಕು. ಆವಾಗ ನಾವು ಸ್ಟವ್ನ ಆಫ್ ಮಾಡಿಕೊಂಡು ಇದನ್ನು ತೆಗೆದು ಬೇರೆ ಒಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ಕೋಬೇಕು. ಇಲ್ಲಾಂದರೆ ಸೀದೋದರೆ ಇದು ಮೊದಲೇ ಇದ್ರ ಅಂಶ ಸ್ವಲ್ಪ ಕಹಿ ಇರುತ್ತೆ, ಆಮೇಲೆ ಸೀದೋದರೆ ತಿನ್ನೋದಕ್ಕಾಗಲ್ಲ, ನೋಡ್ಕೊಳ್ಳಿ. ಅದಾದಮೇಲೆ ಅದೇ ಕಪ್ಪಲ್ಲಿ ಅದೇ ಕಪ್ಪಿನ ಅಳತೆಯಲ್ಲಿ ನಾನು ಒಂದು ಕಪ್ ಆಗುವಷ್ಟು ಕುಂಬಳಕಾಯಿ ಬೀಜ ಮತ್ತು ಸೂರ್ಯಕಾಂತಿ ಬೀಜ, ಸನ್ಫ್ಲವರ್ ಸೀಡ್ಸ್ ಮತ್ತು ಪಂಪ್ಕಿನ್ ಸೀಡ್ಸ್ನ ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಹುರ್ಕೊತೀನಿ. ಕಡಲೆ ಬೀಜ ಕೂಡ ಒಂದು ಕಪ್ ಹಾಕ್ತಾಯಿದ್ದೀನಿ. ಕಡಲೆ ಬೀಜನ ಸಪ್ರೇಟ್ ಹುರಿದು ಎತ್ತಿಟ್ಕೊತೀನಿ, ಇದ್ರ ಸಿಪ್ಪೆ ತೆಗಿಬೇಕು ಅದಕ್ಕೆ. ಅದೇ ಬಾಂಡಿಗೆ ಒಂದು ಹಿಡಿ ಆಗುವಷ್ಟು ಬಾದಾಮಿ, ಒಂದು ಹಿಡಿ ಆಗುವಷ್ಟು ಗೋಡಂಬಿ, ಒಂದು ಹಿಡಿ ಆಗುವಷ್ಟು ನಾನಿಲ್ಲಿ ಅಕ್ರೋಟನ್ನ ಹಾಕ್ತಾಯಿದ್ದೀನಿ ಮತ್ತು ಐದರಿಂದ ಆರು ಏಲಕ್ಕಿಕಾಯಿನ ಹಾಕ್ತಾಯಿದ್ದೀನಿ. ಇವಿಷ್ಟು ಪದಾರ್ಥನ ಹಾಕ್ತಾ ಇರೋ ಉದ್ದೇಶ ಬಂದು ಆಳ್ವಿ ಬೀಜದಲ್ಲಿ ಮತ್ತು ಅಗಸೆ ಬೀಜದಲ್ಲಿ ಅದರದ್ದೇ ಆದಂಥ ಒಂದು ಫ್ಲೇವರ್ ಮತ್ತು ಅದರದ್ದೇ ಆದಂಥ ಒಂದು ಟೇಸ್ಟ್ ಇರುತ್ತೆ. ಆ ಟೇಸ್ಟ್ ಎಲ್ರಿಗೂ ಇಷ್ಟ ಆಗಲ್ಲ, ಅದಕ್ಕೋಸ್ಕರ ಅದನ್ನು ಬ್ಯಾಲೆನ್ಸ್ ಮಾಡಬೇಕು ಅನ್ನೋ ಒಂದೇ ಒಂದು ಕಾರಣಕ್ಕೆ ನಾನು ಇಷ್ಟ ಹಾಕ್ತಾಯಿದ್ದೀನಿ.
ಇದನ್ನು ಕೂಡ ಚೆನ್ನಾಗಿ ಹುರಿದು ಈ ಒಂದು ಟ್ರಾನ್ಸ್ಫರ್ ಮಾಡ್ಕೊತಾ ಇದ್ದೀನಿ ಇದೇ ಬೌಲ್ಗೆ. ಅದಾದಮೇಲೆ ಒಣದ್ರಾಕ್ಷಿ ಒಂದು ಕಪ್ ಆಗೋಷ್ಟು ಒಣದ್ರಾಕ್ಷಿನ ತೊಗೊಂಡಿದ್ದೀನಿ. ಇದನ್ನು ಸ್ವಲ್ಪ ಬಿಸಿ ಮಾಡಿ ಹಾಕ್ಕೊತಾ ಇದ್ದೀನಿ. ಡೆಸಿಕೇಟೆಡ್ ಕೋಕೋನಟ್ ಪೌಡ್ರ್ ಇತ್ತು ನನ್ನ ಹತ್ರ, ಅದನ್ನು ಬಳಸ್ಕೊತಾ ಇದ್ದೀನಿ. ಇಲ್ಲಾಂದರೆ ಒಣ ಕೊಬ್ಬರಿನ ಸೇರಿಸ್ಕೊಳ್ಳಿ. ಇಲ್ಲಿ ಒಣದ್ರಾಕ್ಷಿನೇ ಸಾಲಲ್ಲ ಸಿಹಿಗೆ ಅಂತೇಳಿ ನಾನು ಇಲ್ಲಿ ಖರ್ಜೂರನ ಬಳಸ್ಕೊತಾ ಇದ್ದೀನಿ. ಎಲ್ಲ ಖರ್ಜೂರನ ಸಿ ಇದು ಒಳಗಡೆ ಸೀಡ್ಸ್ನ ತೆಗೆದಿಟ್ಟಿದ್ದೆ ನಾನು. ಒಂದು ಬಾಕ್ಸ್ ನೋಡಿ, ಇದರಲ್ಲಿ ಡಿಮಾರ್ಟಲ್ಲಿ ಸಿಗುತ್ತಲ್ವ, ಆ ಒಂದು ಬಾಕ್ಸ್ ಖರ್ಜೂರನೂ ಕೂಡ ಚೆನ್ನಾಗಿ ಬಿಸಿ ಮಾಡಿ ಸೇರಿಸ್ಕೊತಾ ಇದ್ದೀನಿ. ಇದಿಷ್ಟು ಪದಾರ್ಥನ ನೋಡಿ ಸ್ವಲ್ಪ ತಣ್ಣಗಾದ ಮೇಲೆ ಇದಕ್ಕೆ ನಾನು ಹುರಿದು ಸಿಪ್ಪೆ ತೆಗೆದಿಟ್ಕೊಂಡಿರುವಂಥ ಕಡಲೆ ಬೀಜನೂ ಸೇರಿಸ್ಕೊಂಡು ಚೆನ್ನಾಗಿ ನುಣ್ಣಗೆ ಪುಡಿ ಮಾಡ್ಕೊತೀನಿ. ನಾನು ಸ್ವಲ್ಪ ಫೈನಾಗಿ ಪುಡಿ ಮಾಡ್ಕೊತೀನಿ, ನೀವು ಬೇಕಂದರೆ ದರ್ದರಿಯಾಗಿ ಕೂಡ ಪುಡಿ ಮಾಡ್ಕೋಬೋದು. ನಮ್ಮನೇಲಿ ಇಂಥ ಪದಾರ್ಥಗಳನ್ನೆಲ್ಲ ಸ್ವಲ್ಪ ಚೆನ್ನಾಗಿ ಪೌಡ್ರು ಮಾಡಿಕೊಂಡೇ ಬಳಸೋದು ನಮ್ಮನೇಲೆಲ್ಲ. ಹಂಗಾಗಿ ಇದನ್ನು ಚೆನ್ನಾಗಿ ನೋಡಿ ಮಿಕ್ಸ್ ಮಾಡೋಕೆ ಕೂಡ ಅಷ್ಟು ಚೆನ್ನಾಗಿ ಬರ್ತಾಯಿದೆ, ಚೆನ್ನಾಗಿ ಉಂಡೆ ಕಟ್ಟೋಕ್ಕೂ ಬರುತ್ತೆ. ನೋಡಿ ತೋರಿಸ್ತೀನಿ ನಾನು, ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ. ಇದಕ್ಕೆ ನಾವು ಒಂದು ಇಂಗ್ರೀಡಿಯೆಂಟನ್ನು ಮಿಕ್ಸ್ ಮಾಡೋದಿದೆ ಇವಾಗ. ಲಾಸ್ಟಲ್ಲಿ ಈ ಒಂದು ಇಂಗ್ರೀಡಿಯೆಂಟನ್ನು ಹಾಕಬೇಕು. ನಾನಿಲ್ಲಿ ಒಂದು ಚಮಚ ಆಗುವಷ್ಟು ತುಪ್ಪನ ಹಾಕ್ಕೊಂಡಿದ್ದೀನಿ. ಅದಕ್ಕೆ ನಾನು ನೆನೆಸಿಟ್ಕೊಂಡಂಥ ಆಳ್ವಿ ಬೀಜ ಏನಿತ್ತು ಇದನ್ನು ಸೇರಿಸ್ಕೊಂಡು ಚೆನ್ನಾಗಿ ಹುರ್ಕೋಬೇಕು. ಇದನ್ನು ಹುರ್ಕೊಳ್ಳೋಕ್ಕೆ ಸಮಯ ಬಂದು ಮೂರಿಂದ ನಾಲ್ಕು ನಿಮಿಷ ಬೇಕು. ಕಡಿಮೆ ಉರಿನಲ್ಲಿ ಚೆನ್ನಾಗಿ ಹುರ್ಕೋಬೇಕು. ಎಷ್ಟು ಮಟ್ಟಕ್ಕೆ ಅಂದರೆ ನಾವು ಹಾಕಿರೋ ನೀರೆಲ್ಲ ಏನಿದೆ, ಇದಕ್ಕೆ ನೀರು ಹಾಕಿ ನೆನೆಸಿಟ್ಟಿರ್ತೀವಲ್ವ, ಅದೆಲ್ಲ ಚೆನ್ನಾಗಿ ಆ ಮಾಯಿಶ್ಚರ್ ಏನಿದೆ ಅದೆಲ್ಲ ನಮಗೆ ಡ್ರೈ ಆಗಬೇಕು. ಆ ರೀತಿ ಚೆನ್ನಾಗಿ ಹುರ್ಕೋಬೇಕು. ತುಪ್ಪದಲ್ಲಿ ಹುರ್ಕೊಂಡ್ರೆ ತುಂಬ ಒಳ್ಳೆಯದು ಅಂತ. ಇನ್ನು ಬಾಣಲಿಗೂ ಅಂಟಲ್ಲ, ಇನ್ನು ನಾವು ಹಾಕಿರೋ ಆ ಬೀಜ ಕೂಡ ಸಿಹಿಯಲ್ಲ ಅಂತ. ಈಗ ಚೆನ್ನಾಗಿ ಇದನ್ನು ಹುರ್ಕೊಂಡ್ರೆ ಸಾಕು. ಇನ್ನು ಮಕ್ಕಳೆಲ್ಲ ಏನು ಗೊತ್ತಾ, ಇವೆಲ್ಲ ನೆನೆಸ್ಕೊಟ್ರೆ ತಿನ್ನೋದಿಲ್ಲ, ಡ್ರೈ ಫ್ರೂಟ್ಸ್ನು ಅಷ್ಟೇ ತಿನ್ನೋದಿಲ್ಲ ಮಕ್ಕಳು, ಭಾಳ ಹಠ ಮಾಡ್ತಾರೆ. ಅವ್ರಿಗೆಲ್ಲ ಈ ಥರ ಒಂದು ಲಡ್ಡುನ ಮಾಡಿ ನಾವು ಡೈಲಿ ಲಂಚ್ ಬಾಕ್ಸಲ್ಲಿ ಹಾಕ್ಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ, ಒಳ್ಳೆಯದು ಕೂಡ. ಈಗ ಇದನ್ನು ಹುರಿದಿದ್ದಾಯಿತು. ನಾನಿವಾಗ ಇದೇ ಒಂದು ಮಿಕ್ಸರ್ ಏನಿತ್ತು ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ತಣ್ಣಗಾಗಲಿಕ್ಕೆ ಬಿಟ್ಟಿದ್ದೆ. ಇವಾಗ ಒಂದಕ್ಕೊಂದು ಬೆರೆಯೋ ಥರ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದನ್ನು ಉಂಡೆ ಕಟ್ಟೋಕ್ಕಾಗಲಿ ಮಿಕ್ಸ್ ಮಾಡೋಕ್ಕಾಗಲಿ ಕಷ್ಟ ಆಗಲ್ಲ. ಇಲ್ಲಿ ಹಾಕಿರೋ ಎಲ್ಲ ಪದಾರ್ಥ ಎಣ್ಣೆ ಜಿಟ್ಟಿಂದೆ. ಇದಕ್ಕೆ ಇನ್ನೇನು ನೀರಂತೂ ಒಂದನಿ ಹಾಕಬೇಡಿ. ನಾನು ತಿಂಗಳನ್ಗಟ್ಲೆ ಇಟ್ಕೊಂಡು ತಿಂತೀನಿ. ನನಗೆ ತುಂಬ ಏರ್ ಫಾಲ್ ಆಗ್ತಿತ್ತು. ನಾನು ಅಲ್ಸರ್ಗೆ ಟ್ಯಾಬ್ಲೆಟ್ ಎಲ್ಲ ತೊಗೊತೀನಿ. ಹಾಗಾಗಿ ನಾನು ಇದನ್ನೆಲ್ಲ ಮಾಡಿ ಎತ್ತಿಟ್ಕೊಂಡು ಸ್ವಲ್ಪ ಸ್ವಲ್ಪ ಡೈಲಿ ಒಂದೊಂದು ಉಂಡೆನ ತಿಂತೀನಿ. ತುಂಬ ಒಳ್ಳೆಯದು. ನಿಮಗೂ ಅಷ್ಟೇ ಮೂಳೆ ಗಟ್ಟಿ ಆಗುತ್ತೆ, ನಿಮ್ಮ ಸ್ಕಿನ್ ಹೆಲ್ತ್ ತುಂಬ ಚೆನ್ನಾಗಾಗುತ್ತೆ, ಏರ್ ಫಾಲ್ ಸಮಸ್ಯೆ ಅಂತೂ ನಿವಾರಣೆ ಆಗುತ್ತೆ, ಇನ್ನು ಏರ್ ಗ್ರೋ ಆಗುತ್ತೆ, ತುಂಬ ಚೆನ್ನಾಗಿ ಗ್ರೋ ಆಗುತ್ತೆ ಏರು. ಒಂದು ಸಲ ಟ್ರೈ ಮಾಡಿ ನೀವು. ತುಂಬ ಕಡಿಮೆ ಖರ್ಚಲ್ಲಿ ಆಗುವಂಥ ಈ ಒಂದು ಒಳ್ಳೆ ಪದಾರ್ಥ ಒಂದು ಸಲ ಟ್ರೈ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you so much video ನೋಡಿದ್ದಕ್ಕೆ. ನಮಸ್ತೆ.